ಒಂದು ವರ್ಷ ತರುಣ್ ಅವರು ಯೋಚನೆ ಮಾಡಿದ್ದು ನಿದ್ದೆ ಮಾಡಿದ್ದು ಊಟ ಮಾಡಿದ್ದು ನೀರು ಕುಡಿದು ಎಲ್ಲ ನೆನೆಸ್ದಾಗ ಬರೀ ಕಾಟೇರ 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 ಅಷ್ಟೇ ಅವ್ರ ಮನಸ್ಸಿನಲ್ಲಿ ಓಡ್ತಾ ಇದ್ದಿದ್ದು ಸರ್ ಕಾಟೇರ ಕನಸು ನನಸಾಗಿ ಇಷ್ಟು ಜನರ ಹೃದಯವನ್ನು ತಲುಪಿದೆ ಇನ್ನೂ ಕಾಣದ ಎಷ್ಟೋ ಹೃದಯಗಳನ್ನ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ಹ್ಯಾಟ್ರಿಕ್ ನಿರ್ದೇಶಕ ಅನ್ನೋ ಈ ಒಂದು ವಂಡರ್ಫುಲ್ ಬಿರುದಿಗೆ ಖಂಡಿತ ಅರ್ಹರು ತಾವು ಏನು ಹೇಳೋಕೆ ಇಷ್ಟಪಡ್ತೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮೊದಲೇದಾಗಿ ಆ್ಯಂಡ್ ಪಾಂಡುಪುರದ ಎಲ್ಲ ಜನತೆಗೆ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಜವಾಗ್ಲೂ ನಮ್ಮ ಸಿನಿಮಾ ರಿಲೀಸ್ ಆದ ನಾನು ನಿಮಗೆಲ್ಲಗಳೆಲ್ಲ ನನ್ನ ಕಡೆಯಿಂದ ಟಿಕೆ ಇದು ಸೊ ನಾನು ನಿಮಗೆ ಇದು ಸೊ ನಾನು ನಿಮಗೆಲ್ಗಳೆಲ್ಲ ನನ್ನ ಕಡೆಯಿಂದ ನನ್ನ ಮಾತಲ್ಲಿ ಹೇಳಿದ್ರೆ ನಿಜವಾಗ್ಲೂ ಆಗೋದಿಲ್ಲ ಸೊ ಈ ಸಿನಿಮಾ ನೀವೆಲ್ಲ ನೋಡಿದಿರಾ ಅಂತ ಅನ್ಕೊಂತೀನಿ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಶಾಟ್ ನೀವು ನೋಡಿದಿರಾ ಅನ್ಕೊಂತೀನಿ ಆ ಲಾಸ್ಟ್ ಶಾಟ್ ನಾನು ನಿಮ್ಗೆ ತೋರ್ಸೋತ ಪ್ರೀತಿ ಇದಕ್ಕೆ ಮೀರಿ ಏನು ನನ್ನ ಹತ್ರ ಹೇಳೋಕೆ ಮಾತುಗಳಿಲ್ಲ ಯಾಕೆಂದ್ರೆ ಈ ಸಿನಿಮಾಗೆ ನೀವು ಕೊಟ್ಟಂತ ಪ್ರೀತಿ ಅತಿ ದೊಡ್ಡ ಶಕ್ತಿ ಆಯ್ತು ಸಿನಿಮಾ ನಾನು ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಆದರೆ ಈ ಸಿನಿಮಾನ ಆ ರಿಲೀಸ್ ಟೈಮಲ್ಲಿ ಕೈ ಹಿಡಿದು ನೀವು ತೊಗೊಂಡೋಗಿದ್ದ ರೀತಿಗೆ ನಿಮ್ಮೆಲ್ಲರಿಗೂ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಖಂಡಿತವಾಗೋ ಸಾಲೋದಿಲ್ಲ ಇಡೀ ಕನ್ನಡದ ಜನತೆಗೆ ನಾನು ನಿಮ್ಮ ಮೂಲಕ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಅತಿ ದೊಡ್ಡ ಆಗೋದಕ್ಕೆ ಅತಿ ದೊಡ್ಡ ರೀಚ್ ಆಗೋದಕ್ಕೆ ಅಥವಾ ಇವತ್ತು ಎಲ್ಲ ಏನು ಹೇಳ್ತಾರೆ ಇಂಡಸ್ಟ್ರಿ ಆಲ್ ಟೈಮ್ ಹಿಟ್ಸಲ್ಲಿ ಸಿನಿಮಾಗಳಿದೆ ಅಂತ ಏನು ಹೇಳ್ತಾರೆ ಅದಕ್ಕೆ ತುಂಬ ಮುಖ್ಯವಾಗಿ ಕಾರಣ ಆಗಿದ್ದು ಎರಡು ಶಕ್ತಿ ಒಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇನ್ನೊಂದು ಮಹಾಶಕ್ತಿ ಅವ್ರನ್ನೆಲ್ಲ ಹಿಂಗೆ ಹಿಂಗೆ ಕೈಯಲ್ಲಿ ಎತ್ಕೊಂಡಿದ್ದಾರೆ ಹೆಗಲ್ ಮೇಲೆ ಕೂರಿಸ್ಕೊಂಡಿದ್ದಾರೆ ಈ ಸಿನಿಮಾನ ತಲೆ ಮೇಲೆ ಹೊತ್ಕೊಂಡು ಹೊರ್ಸಿದ್ದಾರೆ ಸೊ ನಾನು ಬಹಳನೇ ಖುಷಿ ಪಡ್ತೀನಿ ಬಹಳ ಹೆಮ್ಮೆಯಿಂದ ನಾನು ನಿಮಗೆಲ್ಲರಿಗೂ ಕೈ ಮುಗಿದು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾ ಕೊಟ್ಟಿದ್ದಕ್ಕೆ ರಾಕ್ ಲೈನ್ ಸರ್ಗೆ ರಾಕ್ ಲೈನ್ ಪ್ರೊಡಕ್ಷನ್ಸ್ಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ಈ ಸಿನಿಮಾ ಇಷ್ಟು ದೊಡ್ಡ ಯಶಸ್ಸಾಗದಕ್ಕೆ ನಾನು ಇಲ್ಲಿ ಮುಂದೆ ಇದ್ದೀನಿ ಅಷ್ಟೇ ಆದರೆ ಇದಕ್ಕಷ್ಟು ಕಾರಣ ನನ್ನ ತಂಡ ಅದು ಟೆಕ್ನಿಷಿಯನ್ಸ್ ಟೀಮ್ ಇರ್ಬೋದು ಸುಧಾಕರ್ ಆಗಿರ್ಬೋದು ನಮ್ಮ ಎಡಿಟರ್ ಪ್ರಕಾಶು ಸರ್ ಜಡೇಶ್ ಮಾಸ್ತಿ ಫೈಟ್ ಮಾಸ್ಟರ್ ರಾಮ್ ಲಕ್ಷ್ಮಣ್ ಅವರು ಕೋರಿಯೋಗ್ರಾಫರ್ ಭೂಷಣ್ ಪ್ರತಿಯೊಬ್ಬರು ಆಟ ಟೈರೆಕ್ಟರ್ ಗುಣ ಪ್ರತಿಯೊಬ್ಬರು ಒಂದು ವರ್ಷ ಸತತವಾಗಿ ಕಷ್ಟಪಟ್ಟು ಈ ಸಿನಿಮಾನ ಕನ್ನಡ ಜನತೆಗೆ ಒಂದು ಅಪ್ಪಟ ಕನ್ನಡ ಸಿನಿಮಾ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಒಂದು ಕನ್ನಡ ಸಿನಿಮಾ ಕೊಡಬೇಕು ಅಂತೇಳಿ ಒಂದು ವರ್ಷ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಕ್ಕೆ ನೀವೆಲ್ಲ ಕೊಟ್ಟಂಥ ಪ್ರೀತಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಈ ಈ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರು ಬಂದಿದ್ದಾರೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅದೆಲ್ಲಕ್ಕಿಂತ ಮುಖ್ಯವಾಗಿ ಟೈಗರ್ ಆಗಿರಲಿ ಚಿಕ್ಕಣ್ಣ ಆಗಿರಲಿ ಅವರು ಇವರೆಲ್ಲರೂ ನಮ್ಮ ಸಿನಿಮಾಗೆ ಇಲ್ಲಿ ಬಂದಿದ್ದೀರಾ ಧನ್ವೀರ್ ಅವರು ಸೊ ನಿಮಗೂ ಎಲ್ಲ ಥ್ಯಾಂಕ್ ಯು ಆ್ಯಂಡ್ ಕೊನೆಯದಾಗಿ ನಾನು ಹೇಳಬೇಕು ನಮ್ಮ ಸಿನಿಮಾ ಈ ಸೆಲೆಬ್ರೇಷನ್ ಮಾಡೋದಕ್ಕೆ ಇಂಥ ಒಂದು ವೇದಿಕೆನ ಇಂಥ ಒಂದು ಊರಲ್ಲಿ ಕಲ್ಪಿಸ್ಕೊಟ್ಟಂತ ಸರ್ ದರ್ಶನ್ ಪುಟ್ಟಣಯ್ಯ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ದೊಡ್ಡ ಗುಣ ನಮಗೆ ಒಂದು ವೇದಿಕೆ ಈ ಥರ ಮಾಡಿಕೊಟ್ಟಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೊಮ್ಮೆ ಈ ಸಿನಿಮಾ ಇಪ್ಪತ್ತೈದು ದಿನಗಳು ಯಶಸ್ವಿಯಾಗಿ ಕಂಪ್ಲೀಟ್ ಆಗಿ ಮುನ್ನುಗ್ತಾ ಇದೆ ಇನ್ನೂ ನೀವುಗಳ ಕೈ ಹಿಡಿದಿನಿ ಮತ್ತೊಮ್ಮೆ ಇನ್ನೂ ಹಲವಾರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಒಂದು ಶಕ್ತಿಯಾಗಿ ನಮ್ಮ ಇರಿ ಅಂತ ನೀವು ಕೇಳ್ಕೊತೀನಿ ಮತ್ತೊಮ್ಮೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್